ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ shubhamasthu lokakಕೆ ಸ್ವಾಗತ. ಮಂಗಳಗೌರಿ ಪೂಜೆಯನ್ನು ಹೇಗೆ ಮಾಡ್ತಾರೆ ಮತ್ತು ಮುಗಿಸೋವಾಗ ಯಾವ ರೀತಿ ಮುಗಿಸ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಮ್ಮ ನಾದಿನಿ ಮಗಳ ಮನೆಯಲ್ಲಿ ಮಾಡಿರುವಂತಹ ಪೂಜೆ. ಅವಳು ಮಂಗಳಗೌರಿ ಪೂಜೆ 5 ವರ್ಷ ಮಾಡಿಬಿಟ್ಟು ಮುಗಿಸ್ಬಿಟ್ಲು. ಮದುವೆಗಿಂತ ಮುಂಚೆನೇ ಹಿಡಿದಿರೋದ್ರಿಂದ ಇವಾಗ ಮದುವೆ ಆದ ಒಂದು 2-3 ತಿಂಗಳಲ್ಲಿ ಶ್ರಾವಣ ಮಾಸ ಇರೋದ್ರಿಂದ ಈ ವರ್ಷ ಮುಗಿಸ್ಬಿಟ್ಲು. ನೋಡಿ ಪೂಜೆ ಯಾವ ರೀತಿ ಮಾಡಿದ್ದಾಳೆ ಅಂತ. ಬಾಗಿನದಲ್ಲಿ ಏನೇನು ಕೊಡ್ತಾರೆ, ಎಷ್ಟು ಬಾಗಿನ ಕೊಡ್ತಾರೆ ಅಂತ ತಿಳ್ಕೊಳ್ಳೋಣ. ನೋಡಿ ಇಲ್ಲಿ 5 ಬಾಗಿನ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಗುಂಡಿಯಲ್ಲಿ ಇಟ್ಟಿರುವಂಥ ಅದು ಬಾಗಿನ ಸಮಾನನೇ, ಅದನ್ನು ಕೊಡ್ತಾ ಇದ್ದಾರೆ. 5 ವರ್ಷ ಮಾಡ್ತಾ ಇದ್ಲು ಇವಳು ಪೂಜೆ, ಹೀಗಾಗಿ 5 ಬಾಗಿನಗಳನ್ನು ಕೊಡ್ತಾ ಇದ್ದಾಳೆ. 5 ಬಾಗಿನ ಯಾರ್ಯಾರಿಗೆ ಕೊಡ್ತಾರೆ, ಹೇಗೆ ಕೊಡ್ತಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮೊದಲು ಈ ಪೂಜೆ ಮಾಡಿದ್ರಿಂದ ಪೂಜೆ ಮುಗಿಸೋ ದಿನಾನ ಯಾರಿಗಾದ್ರೂ ಭಟ್ರಿಗೆ ಅಥವಾ ಪಂಡಿತರಿಗೆ, ನಮ್ಮ ಕಡೆ ಐನಾರ್ ಅಂತ ಹೇಳ್ತೀವಿ, ಐನಾರನ್ನ ಕರ್ಕೊಂಬಂದು ಪೂಜೆ ಮುಗಿಸ್ತಾರೆ. ನೋಡಿ ಎಲ್ಲ ಬಾಗಿನಗಳಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ಹೊಳ್ಳಿ ಅದಕ್ಕೆ ಬಿಚ್ಚಬಾರ್ದು, ಮುಚ್ಚಿದ ಬಾಗಿನ ಆಗಿರೋದ್ರಿಂದ ಅದು ಬಿಚ್ಕೋಬಾರ್ದು ಅಂದ್ಬಿಟ್ಟು ಹಸಿರು ಅಥವಾ ಕೆಂಪು ರಿಬ್ಬನ್ನಿಂದ ಕಟ್ಬಿಟ್ಟು ಹೀಗೆ ಇಡ್ತಾರೆ. ಇದು ನೋಡಿ ಗುಂಡಿ, ಇದು ತವ್ರ ಮನೆಗೆ ಕೊಡುವಂತಹ ಬಾಗಿನ ಅಂತ ಹೇಳ್ಬೋದು. ಇದರಲ್ಲಿ ಕಾಳುಗಳನ್ನು ತುಂಬಿರ್ತಾರೆ ಮತ್ತು ಮರದ ಬಾಗಿನಲ್ಲಿ ಇಟ್ಟಂಥ ಸಾಮಾನುಗಳೆಲ್ಲ ಇದರಲ್ಲೇ ಇಡ್ತಾರೆ. ಮಂಗಳಗೌರಿ ಪೂಜೆ ಮಾಡಿದ ತಕ್ಷಣ ಬೆಳಗ್ಗೆ ಪೂಜೆನೇ ಮಾಡಿದ್ಲವಳು. ಪೂಜೆ ಮಾಡಿದ ಮೇಲೆ ಮಧ್ಯಾಹ್ನ ಟೈಮಲ್ಲೇ ಐನ್ಯಾರಿಗೆ ಕರ್ಕೊಂಬಂದರು. ನೋಡಿ ಐನ್ಯಾರು ಬಂದು ಕೂತಿದ್ದಾರೆ ಇಲ್ಲಿ.
ಶ್ರೀ ಶುಕ್ರಗೌರಿ ದೇವತಾಯ ನಮಃ.
ಐನ್ಯಾರು ಬಂದ ಮೇಲೆ ದೇವರ ಮನೆಯಲ್ಲಿ ಒಂದು ಕುಂಡಿಸ್ಬಿಟ್ಟು ದಿನದ ಪೂಜೆ ಮುಗಿಸ್ಕೊಂಡು ಗಣೇಶನ ಪೂಜೆ ಮಾಡ್ಕೊಂಡ್ಬಿಟ್ಟು 2 ಬೆಳ್ಳಿ ಮೂರ್ತಿಗಳನ್ನ ತಂದಿದ್ರು.
ಶಂಖವ್ಯಾಸನ ಇತೇಹಿ ನಮಸ್ಕಾರಂ ಕರೋಮಿ. ಬಿಡ್ರಿ, ನೀರಾಗಿದ್ದು ಬಿಟ್ಬಿಡ್ರಿ.
ಒಂದು ಪೂಜೆ ಮಾಡಿದವಳಿಗೆ ಮತ್ತು ಇನ್ನೊಂದು ಮನೆಯಲ್ಲಿ ಇನ್ನೊಬ್ಬರು ಗೆಸ್ಟ್ ಬಂದಿದ್ದರು, ಅವ್ರನ್ನೂ ಇಲ್ಲೇ ಅಭಿಷೇಕ ಮಾಡಿಸ್ಕೊಂಡು ಹೋದ್ರಾಯ್ತು ಅಂತ ಅಂದ್ಬಿಟ್ಟು ಅವ್ರದ್ದು ಪೂಜೆ 2 ಲಕ್ಷ್ಮೀ ಮೂರ್ತಿಗಳನ್ನ ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಪೂಜೆ ಆದ ನಂತರ ಅವುಗಳನ್ನು ಸಹ ಇಲ್ಲಿ ಗೌರಿ ಮುಂದೆ ಇಟ್ಬಿಟ್ಟು ಮಂಗಳಾರತಿ ಹೇಳಿದ್ವಿ. ಮಂಗಳಾರತಿ ಹೇಳಿದ ಮೇಲೆ ಎಲ್ಲ ಬಾಗಿನಗಳನ್ನು ದೇವ್ರ ಮುಂದೆನೇ ತಂದು ಬಿಟ್ಬಿಟ್ರು. ಅಂದರೆ ಮುತ್ತೈದೆಯರಿಗೆ ಊಟ ಮಾಡಿಸ್ಬಿಟ್ಟು ಅವನ್ನ ಕೊಡಬೇಕಾಗಿತ್ತು. ಹೀಗಾಗಿ ಅವುಗಳನ್ನೆಲ್ಲ ತಂದುಬಿಟ್ಟು ಗೌರಿ ಮುಂದೆನೇ ಇಷ್ಟನ್ನು ಹೊಂದ್ಸ್ಕೊಂಡು ಇಟ್ಬಿಟ್ರು.
ನೀವ್ ಹೇಳ್ದಂಗ್ರಿ.
ನೋಡಿ ನೈವೇದ್ಯ ಮಾಡಿದ್ದಾರೆ ಇಲ್ಲಿ. ಆ ಮೂರ್ತಿಗಳನ್ನ ತಂದುಬಿಟ್ಟು ಇಲ್ಲೇ ಇಟ್ಟಿದ್ದಾರೆ. ನೋಡಿ ಬಾಗಿನಗಳನ್ನು ದೇವರ ಮುಂದೆ ಹೊಂದಿಸಿ ಇಟ್ಟಿದ್ದಾರೆ. 5 ಮರದ ಬಾಗಿನಗಳು, ಒಂದು ಗುಂಡಿಯಲ್ಲಿ ಇಟ್ಟಿರುವಂತಹ ಬಾಗಿನ ಅಂತ ಹೇಳ್ಬೋದು. ಮುತ್ತೈದೆಯರಿಗೆ ಊಟ ಮಾಡಿಸ್ಬಿಟ್ಟು ಒಬ್ಬೊಬ್ಬರಿಗೇನೆ ಬಾಗಿನ ಕೊಡ್ತಾ ಹೋದರು. ಮೊದಲ ಬಾಗಿನವನ್ನು ಪೂಜೆ ಮಾಡಿದವಳಿಗೆ ಕೊಟ್ಬಿಟ್ಟು ನಂತರ ಐನ್ಯಾರು ಇರ್ತಾರಲ್ಲ ಅವ್ರಿಗೇನ ಅವರ ಹೆಂಡತಿ ಅಂತ ಹೇಳ್ಬೋದು, ಅವಳಿಗೆ ಬಾಗಿನ ಕೊಟ್ಬಿಟ್ಟು ಮುಂದಿನವರಿಗೆ ಕೊಡೋದಾಯಿತು.
ಸಾವಿತ್ರಿ ಸಾವಿತ್ರಿ
ಅವಳು ಬಾಗಿನ ಕೊಡುವಾಗ ಮುತ್ತೈದೆ ಮುತ್ತೈದೆ ಬಾಗಿನ ತಗೋ ಅಂತ ಹೇಳ್ತಾರೆ.
ಹೊಳ್ಳಿ ಅವರು ಮುಟ್ಕೋಬೇಕು ಅದನ್ನ.
ತೆಗೆದುಕೊಳ್ಳು ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡು ಅಂತ ಹೀಗೆ 5 ಜನಕ್ಕೆ ಬಾಗಿನಗಳನ್ನು ಕೊಟ್ಬಿಟ್ಟು ಅವಳಿಗೆ ಆಶೀರ್ವಾದ ಮಾಡ್ತಾರೆ, ಮುಂದಿನ ವರ್ಷ ಶುಭ ಸುದ್ದಿ ಬರಲಿ ಅಂತ ಹೇಳಿಬಿಟ್ಟು.
ಅದ ಸರಗನ ಬುಡಕ ತಗೋಬೇಕಾಗಿತ್ತು.
ಆ ರೀತಿ ಬಾಗಿನ ನೋಡಿ ಯಾವ ರೀತಿ ಕೊಡ್ತಾ ಇದ್ದಾಳೆ ಅಂತ. ಮುತ್ತೈದೆ ಮುತ್ತೈದೆ ಬಾಗಿನ ತಗೋ ಅಂತ ಅವಳು ಹೇಳ್ತಾಳೆ. ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡು ಅಂತ ಹೇಳಿ 6 ಜನಕ್ಕೆ ಇದೇ ರೀತಿ ಬಾಗಿನಗಳನ್ನು ಕೊಟ್ಟಳು ಅವಳು. ಅವಳಿಗೂ ಒಂದು ಬಾಗಿನ ಇಟ್ಟಿದ್ರು, ಅದು ಬಾಗಿನ ಅವಳಿಗೆ ಆಮೇಲೆ ಕೊಟ್ಟರು. ನೋಡಿ, ಈ ರೀತಿ ಕೊಡ್ತಾರೆ ಮಂಗಳಗೌರಿ ಪೂಜೆಯಲ್ಲಿ. ಈ ಬಾಗಿನದಲ್ಲಿ ಏನೇನು ಸಾಮಾನುಗಳು ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಮನೆಗೆ ಬಂದ ಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತೀನಿ. ನೋಡಿ, ಇಲ್ಲಿ ತೊಗೊಂಬಂದಿದ್ದೀನಿ. ಮೊದಲು ಅದರ ಮೇಲೆ ಬಾಗಿನದ ಮೇಲೆ ಒಂದು ಸೀರೆ ಇಟ್ಟಿದ್ದರು. ನೋಡಿ, ಕಾಟನ್ ಸೀರೆ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನಂತರ ಇದರಲ್ಲಿ ಏನೇನು ಬಾಗಿನಗಳು ಸಾಮಾನು ಇಡ್ತಾರೆ ಮಂಗಳಗೌರಿ ಪೂಜೆಯಲ್ಲಿ ಅಂತ ನೋಡೋಣ ಬನ್ನಿ. ಮಂಗಳಗೌರಿ ಪೂಜೆ ಯಾವಾಗಲಾದರೂ ಪ್ರಾರಂಭ ಮಾಡಿದರೂ ಅದನ್ನು ಮುಗಿಸಲೇಬೇಕು. ಈ ರೀತಿ ಬಾಗಿನ ಕೊಟ್ಬಿಟ್ಟು ನೋಡಿ, ಮುಚ್ಚಿದ ಬಾಗಿನ ನಾನು ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಬ್ಲೌಸ್ ಪೀಸ್ ಇಟ್ಟಿದ್ದಾರೆ. ಬ್ಲೌಸ್ ಪೀಸ್ ಇಡೋಕ್ಕಿಂತ ಮುಂಚೆ ಇದಕ್ಕೆ ಮುತ್ತೈದೆಯರಿಗೆ ಕೊಡುವಂತಹ ಸಾಮಾನುಗಳು ಬಾಚಣಿಕೆ, ಕನ್ನಡಿ, ಕಾಡಿಗೆ, ಅರಿಶಿನ, ಕುಂಕುಮ ಎಲ್ಲ ಇಟ್ಟಿದ್ದಾರೆ. ಅದ್ರ ಜೊತೆಗೆ 5 ಥರದ ಹಣ್ಣಿನ ಫಲಗಳನ್ನು ಇಡ್ತಾರೆ ನೋಡಿ. ನಂತರ 5 ಥರದ ತರಕಾರಿಗಳನ್ನು ಇಡ್ತಾರೆ. ನಂತರ ಉಲ್ಪಿ ಸಾಮಾನುಗಳಂತ ಹೇಳಿಬಿಟ್ಟು ಅದರಲ್ಲಿ ಹಿಟ್ಟು, ಬೇಳೆ, ಬೆಲ್ಲ ಮತ್ತು ಅಕ್ಕಿನ ಇಡ್ತಾರೆ. ಅದ್ರ ಜೊತೆಗೆ ಒಂದು ಮುತ್ತೈದೆಯರಿಗೆ ಉಡಿ ಸಾಮಾನು ಜೊತೆಗೆ ಒಂದು ಬ್ಲೌಸ್ ಪೀಸ್ ಇಡ್ತಾರೆ. ನೋಡಿ, ಬೆಲ್ಲ ತೋರಿಸ್ತಾ ಇದ್ದೀನಿ. ಬೆಲ್ಲ, ಹಿಟ್ಟು ಮತ್ತು ಕಡಲೆಬೇಳೆ, ಕಡಲೆಬೇಳೆನೇ ಮುಖ್ಯ ಆಗಿರೋದು. ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಹೋಳಿಗೆ ಲೆಕ್ಕ ಇಟ್ಕೊಂಡ್ಬಿಟ್ಟು ಗೋಧಿ ಹಿಟ್ಟನ್ನು ಇಟ್ಟಿದ್ದಾರೆ. ಉಡಿ ಸಾಮಾನದಲ್ಲಿ ಕೊಬ್ಬರಿ ಬಟ್ಲು ಮತ್ತು ಮಂಗಳಗೌರಿ ಪೂಜೆ ಪುಸ್ತಕವನ್ನು ಇಟ್ಬಿಟ್ಟು ನಿಂಬೆಹಣ್ಣು, ಜೊತೆಗೆ ಬಂಗಾರ ಬೆಳ್ಳಿ ಸಹ ಕೊಡ್ತಾರೆ, ಮುತ್ತು ಹವಳನ ಕೊಡ್ತಾರೆ. ಬಂಗಾರ ಬೆಳ್ಳಿದರ ರೂಪದಲ್ಲಿ ಅವರು ಕಾಲುಂಗುರ ಮತ್ತು ಹೊಳ್ಳಿ ಒಂದು ಗುಂಡನ್ನು, ಬಂಗಾರದ ಗುಂಡನ್ನು ಕೊಟ್ಟಿದ್ದಾರೆ. ಮುತ್ತು ಹವಳ ದೊಡ್ಡ ಪ್ರಮಾಣದ ಹವಳ ಮತ್ತು ಮುತ್ತನ್ನು ಕೊಟ್ಟಿದ್ದಾರೆ. ಇವೆ ಇಷ್ಟು ಇದರಲ್ಲಿ ಸಾಮಾನುಗಳನ್ನು ಇಡುವುದು. ಇವುಗಳನ್ನು ಇಡಲೇಬೇಕು ಮಂಗಳಗೌರಿ ಪೂಜೆ ಮುಗಿಸೋರು. ಬೇರೆ ಪೂಜೆಗಳು ನಡೆಯುತ್ತೆ, ಆದರೆ ಮಂಗಳಗೌರಿ ಪೂಜೆಗೆ ಇವುಗಳನ್ನು ಕೊಡಲೇಬೇಕು. ಈ ಬಾಗಿನಗಳನ್ನು ಒಂದು ತವ್ರ ಮನೆಗೆ, ಒಂದು ಗಂಡನ ಮನೆಗೆ ಅಂತ ಹೇಳಿಬಿಟ್ಟು ಕೊಡ್ತಾರೆ. ಗುಂಡಿಯಲ್ಲಿರುವಂತಹದ್ದು ಅದು ತವ್ರ ಮನೆಗೇ ಉಳಿಯುತ್ತೆ. ಪೂಜೆ ಮಾಡಿದವಳಿಗೂ ಒಂದು ಉಳಿಯುತ್ತೆ, ಬಾಗಿನನ ಕೊಡಬೇಕು. ಈ ರೀತಿ ಮಂಗಳಗೌರಿ ಪೂಜೆಯನ್ನು ಮುಗಿಸ್ತಾರೆ. ಈ ಪೂಜೆ ಮುಗಿಸಿದವರಿಗೆ ತುಂಬ ಒಳ್ಳೆಯದನ್ನ ಆಗತ್ತೆ. ಇದೇ ರೀತಿ ನಮ್ಮ ತಂಗಿನೂ ಮಾಡಿದ್ಲು, ಇವಾಗ ನಮ್ಮ ನಾದಿನಿ ಮಗಳು ಮಾಡಿದ್ದಾಳೆ. ನನ್ನ ಮಗಳು ಮಾಡ್ತಾ ಇದ್ದಾಳೆ. ಅವಳು ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ ಮುಗಿಸ್ಲಿಕ್ಕೆ ಆಗಿಲ್ಲ. ಇನ್ನೂ 2 ವರ್ಷ ಆದರೂ ಆಗಲೇಬೇಕು. ಆವಾಗ 5 ವರ್ಷ ಆಗತ್ತೆ, ಆವಾಗ ಅವಳು ಮುಗಿಸ್ತಾಳೆ. ನೋಡಿ, ಇಲ್ಲಿ ಮುತ್ತು, ಹವಳ, ಕಾಲುಂಗುರ ಯಾವ ರೀತಿ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಇವುಗಳನ್ನು ಕೊಡಲೇಬೇಕು. ಎಷ್ಟು ಬಾಗಿನಗಳಿರ್ತವೆ ಅಷ್ಟು ಬಾಗಿನಗಳಲ್ಲಿ ಒಂದೊಂದು ಪ್ರಮಾಣದಲ್ಲಿ ಇಡಲೇಬೇಕು. ಹೀಗಾಗಿ ಮಂಗಳಗೌರಿ ಪೂಜೆನ 5 ವರ್ಷಕ್ಕೇ ಜಾಸ್ತಿ ಮುಗಿಸ್ತಾರೆ. ಮಂಗಳಗೌರಿ ಬಾಗಿನದಲ್ಲಿ ಕಾಡಿಗೆ, ಅರಿಶಿನ, ಕುಂಕುಮ, ಬಾಚಣಿಕೆ, ಕನ್ನಡಿ, ಬಳೆಗಳು ಇಡಲೇಬೇಕು. ಅಂದ್ರೇ ಪೂಜೆ ಮುಗಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.